ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಅರ್ಥಾಂತರನ್ಯಾಸಾಲಂಕಾರ ಎಂದರೇನು ಮತ್ತು ಉದಾಹರಣೆಗಳನ್ನು ನೋಡೋಣ. ಅರ್ಥಾಂತರನ್ಯಾಸಾಲಂಕಾರ ಒಂದು ವಿಶೇಷ ವಾಕ್ಯವನ್ನು ಲೋಕಪ್ರಸಿದ್ಧವಾದ ಗಾದೆ ಅಥವಾ ನೀತಿವಾಕ್ಯ ಮುಂತಾದ ರೂಢಿಯಲ್ಲಿನ ಸಾಮಾನ್ಯ ವಾಕ್ಯಗಳಿಂದ ಸಮರ್ಥಿಸುವುದೇ ಅರ್ಥಾಂತರನ್ಯಾಸಾಲಂಕಾರ. ಅಂದರೆ ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯಕ್ಕೆ ಸಮರ್ಥಿಸಿ ಹೇಳುವುದೇ ಅರ್ಥಾಂತರನ್ಯಾಸಾಲಂಕಾರ. ಉದಾಹರಣೆಗೆ, ಗುಣಿಗಳ ಗೆಳೆತನದಿಂದ ಅಲ್ಪನಿಗೂ ಆಧಿಕ್ಯ ಬರುವುದು, ಹೂವಿನಿಂದ ನಾರೂ ಸ್ವರ್ಗ ಸೇರುವುದಿಲ್ಲವೇ? ಅಂದರೆ ಗುಣಿಗಳ ಗೆಳೆತನ, ಗುಣವಂತರ ಗೆಳೆತನದಿಂದ ಅಲ್ಪನಿಗೂ ಕೂಡ ಆಧಿಕ್ಯ ಬರುತ್ತದೆ. ಹೇಗೆ ಹೂವಿನಿಂದ ನಾರೂ ಸ್ವರ್ಗ ಸೇರುತ್ತದೆಯೋ ಅದೇ ರೀತಿ ಗುಣವಂತರ ಗೆಳೆತನ ಅಲ್ಪನಿಗೂ ಆಧಿಕ್ಯವನ್ನು ಸಿಗುತ್ತದೆ. ಉಪಮೇಯ ವಿಶೇಷ ವಾಕ್ಯ, ಗುಣಿಗಳ ಗೆಳೆತನದಿಂದ ಅಲ್ಪನೂ ಅಧಿಕ್ಯ ಹೊಂದುವುದು. ಯಾವಾಗಲೂ ವಿಶೇಷ ವಾಕ್ಯ ಉಪಮೇಯವಾಗಿರುತ್ತದೆ. ಉಪಮಾನ ಸಾಮಾನ್ಯ ವಾಕ್ಯ, ಹೂಮಾಲೆಯ ಮೂಲಕ ನಾರೂ ಸ್ವರ್ಗ ಸೇರುವುದು. ಸಮನ್ವಯ, ಇಲ್ಲಿ ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಸಮರ್ಥನೆ ಮಾಡುವುದರಿಂದ ಇದು ಅರ್ಥಾಂತರನ್ಯಾಸಾಲಂಕಾರ. 2. ಸತ್ಪುರುಷರು ಸಂಪತ್ತು ಬಂದಾಗ ಪರರ ಬಗೆಗೆ ಕರುಣಿಸುತ್ತಾರೆ. ಪರರಿಗುಪಕಾರ ಮಾಡುವುದು ಸತ್ಪುರುಷರ ಜನ್ಮಗುಣವಾಗಿರುತ್ತದೆ. ಉಪಮೇಯ ವಿಶೇಷ ವಾಕ್ಯ, ಸತ್ಪುರುಷರು ಸಂಪತ್ತು ಬಂದಾಗ ಬೇರೆಯವರಿಗೆ ಕರುಣಿಸುವುದು. ಉಪಮಾನ ಸಾಮಾನ್ಯ ವಾಕ್ಯ, ಪರರಿಗೆ ಉಪಕಾರ ಮಾಡುವುದು ಸತ್ಪುರುಷರ ಜನ್ಮಗುಣ. ಸಮನ್ವಯ, ಇಲ್ಲಿ ಉಪಮೇಯವಾದ ವಿಶೇಷ ವಾಕ್ಯವು ಉಪಮಾನವಾದ ಸಾಮಾನ್ಯ ಸಂಗತಿಯಿಂದ ಸಮರ್ಥಿಸಿದೆ. ಆದ್ದರಿಂದ ಇದು ಅರ್ಥಾಂತರನ್ಯಾಸಾಲಂಕಾರ. 3. ಎನಗೆ ಹಿತಂ ಬ್ರಾಹ್ಮಣನೀತನೆನ್ನದ ವಿವೇಕಿಯಾಗಿ ಶಿವಭೂತಿಗೆ ತೊಟ್ಟನೆ ಬಗೆದನಹಿತಮಂ ತದ್ವನಚರಂ ಎಂತುಂ ಕೃತಘ್ನರೇನಂ ಮಾಡರ್. ಪಂಚತಂತ್ರದಿಂದ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಉಪಮೇಯ ವಿಶೇಷ ವಾಕ್ಯ, ಎನಗೆ ಹಿತಂ ಬ್ರಾಹ್ಮಣನೀತನೆನ್ನದ ವಿವೇಕಿಯಾಗಿ ಶಿವಭೂತಿಗೆ ತೊಟ್ಟನೆ ಬಗೆದನಹಿತಮಂ ತದ್ವನಚರಂ ಎಂಬುದು. ಉಪಮಾನ ಸಾಮಾನ್ಯವಾಕ್ಯ ಎಂತುಂ ಕೃತಘ್ನರೇನಂ ಮಾಡರ್. ಸಮನ್ವಯ. ಇಲ್ಲಿ ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಸಮರ್ಥಿಸಿದೆ. ಆದ್ದರಿಂದ ಇದು ಅರ್ಥಾಂತರನ್ಯಾಸಾಲಂಕಾರ. 4. ಆತ ಉಂಡ ಮನೆಗೆ ಕೇಡು ಬಗೆದ, ಕೃತಘ್ನರು ಏನನ್ನು ತಾನೇ ಮಾಡರು. ಉಪಮೇಯ ವಿಶೇಷವಾಕ್ಯ ಆತ ಉಂಡ ಮನೆಗೆ ಕೇಡು ಬಗೆದ. ಉಪಮಾನ ಸಾಮಾನ್ಯವಾಕ್ಯ ಕೃತಘ್ನರು ಏನನ್ನು ತಾನೇ ಮಾಡರು. ಸಮನ್ವಯ. ಇಲ್ಲಿ ವಿಶೇಷ ಸಂಗತಿಯನ್ನು ಅಂದರೆ ಉಪಮೇಯವನ್ನು ಸಾಮಾನ್ಯ ಸಂಗತಿಯಿಂದ ಅಂದರೆ ಉಪಮಾನದಿಂದ ಸಮರ್ಥಿಸಿದೆ. ಆದ್ದರಿಂದ ಇದು ಅರ್ಥಾಂತರನ್ಯಾಸಾಲಂಕಾರ. 5. ಪರಮಾತ್ಮನು ತನ್ನ ಭಕ್ತರನ್ನು ಸದಾ ಕಾಪಾಡುತ್ತಾನೆ. ಭಕ್ತನಾದ ಪ್ರಹ್ಲಾದನು ತಂದೆಯಿಂದ ಗಂಡಾಂತರಕ್ಕೊಳಗಾದಾಗ ಪರಮಾತ್ಮನು ಕಾಪಾಡಲಿಲ್ಲವೇ? ಉಪಮೇಯ ವಿಶೇಷವಾಕ್ಯ ಭಕ್ತನಾದ ಪ್ರಹ್ಲಾದನು ತಂದೆಯಿಂದ ಗಂಡಾಂತರಕ್ಕೊಳಗಾದಾಗ ಪರಮಾತ್ಮನು ಕಾಪಾಡಲಿಲ್ಲವೇ? ಉಪಮಾನ ಸಾಮಾನ್ಯವಾಕ್ಯ ಪರಮಾತ್ಮನು ತನ್ನ ಭಕ್ತರನ್ನು ಸದಾ ಕಾಪಾಡುತ್ತಾನೆ. ಸಮನ್ವಯ. ಇಲ್ಲಿ ವಿಶೇಷ ಸಂಗತಿಯನ್ನು ಸಾಮಾನ್ಯ ಸಂಗತಿಯಿಂದ ಸಮರ್ಥಿಸಿದೆ. ಆದ್ದರಿಂದ ಇದು ಅರ್ಥಾಂತರನ್ಯಾಸಾಲಂಕಾರ. 6. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ? ಉಪಮೇಯ ವಿಶೇಷವಾಕ್ಯ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಉಪಮಾನ ಸಾಮಾನ್ಯವಾಕ್ಯ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ? ಸಮನ್ವಯ. ಇಲ್ಲಿ ವಿಶೇಷ ಸಂಗತಿಯನ್ನು ಸಾಮಾನ್ಯ ಸಂಗತಿಯಿಂದ ಸಮರ್ಥಿಸಿದೆ. ಆದ್ದರಿಂದ ಇದು ಅರ್ಥಾಂತರನ್ಯಾಸಾಲಂಕಾರ.
7. ಕೋಪನಳನಳುರೆ ಮಹಾಕೂಪದೊಳಿಭವೈರಿ ಪಾಯ್ದು ಸತ್ತುದು ಘನಶೌರ್ಯೋಪೇತನಾದೊಡಂ ಸಲೆಕೋಪಾತುರ ನಪ್ಪನಾವನುಂ ಬಳ್ದಪ್ಪನೆ. ಇದರರ್ಥ ಕೋಪವೆಂಬ ಬೆಂಕಿ ಹೆಚ್ಚಾಗಿ ದೊಡ್ಡ ಬಾವಿಯಲ್ಲಿ ಇಭವೈರಿ ಅಂದರೆ ಸಿಂಹ ಸತ್ತು ಹೋಯಿತು. ಎಷ್ಟೇ ಶೌರ್ಯವಂತನಾದರೂ ಬಹಳ ಕೋಪ ಆತುರಗಳನ್ನು ಹೊಂದಿದ್ದವರು ಬದುಕುತ್ತಾರೆಯೇ ಎಂದರ್ಥ. ಇಲ್ಲಿ ಉಪಮೇಯ ವಿಶೇಷ ವಾಕ್ಯ. ಕೋಪವೆಂಬ ಬೆಂಕಿ ಹೆಚ್ಚಾಗಿ ದೊಡ್ಡ ಬಾವಿಯಲ್ಲಿ ಇಭವೈರಿ ಅಂದರೆ ಸಿಂಹ ಸತ್ತು ಹೋಯಿತು. ಉಪಮಾನ ಸಾಮಾನ್ಯ ವಾಕ್ಯ. ಎಷ್ಟೇ ಶೌರ್ಯವಂತನಾದರೂ ಬಹಳ ಕೋಪ ಆತುರಗಳನ್ನು ಹೊಂದಿದವರು ಬದುಕುತ್ತಾರೆಯೇ? ಸಮನ್ವಯ. ಇಲ್ಲಿ ವಿಶೇಷ ವಾಕ್ಯ ಮತ್ತು ಸಾಮಾನ್ಯ ವಾಕ್ಯದಿಂದ ಸಮರ್ಥಿತವಾಗಿದೆ. ಆದ್ದರಿಂದ ಇದು ಅರ್ಥಾಂತರನ್ಯಾಸಾಲಂಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.